ಜೂನ್ ಹದಿನಾಲ್ಕು ಆದ್ಮೇಲೆ Lockdown ಮುಂದುವರಿಸಿದ್ರೆ ಇನ್ ಕೇಸ್ ಏನಾದರೂ ಆರ್ಥಿಕ ಸಂಕಷ್ಟ ಆಗುತ್ತೆ. ಹೀಗಾಗಿ ಜೂನ್ ಹದಿನಾಲ್ಕು ಆದ್ಮೇಲೆ Lockdown ವಾಪಸ್ ಪಡೆಯಿರಿ, ವಾಪಸ್ ಪಡೆಯಲು ಸಿಎಂಗೆ ಮನವಿ ಮಾಡಿದ್ದಾರೆ ಶಾಸಕ ರಘುಪತಿ ಭಟ್ ಅವರು. ಪಾಸಿಟಿವಿಟಿ ರೇಟ್ ಶೇಕಡ ಹತ್ತರಿಂದ ಹದಿನೈದು ಕಡಿಮೆಯಾದ ಜಿಲ್ಲೆಗೆ Lockdown ಬೇಡ. ರಾಜ್ಯದಲ್ಲಿ ಪಾಸಿಟಿವಿಟಿ ಕೇಸ್ ಐವತ್ತು ಸಾವಿರದಿಂದ ಹನ್ನೆರಡು ಸಾವಿರಕ್ಕೆ ಇಳಿದಿದೆ. ಈಗ ಅನ್ಲಾಕ್ ಮಾಡಬೇಕು ಅಂತ ಹೇಳಿದ್ದಾರೆ.
ಸಾಮಾಜಿಕ ಕಾರ್ಯ ಕೋವಿಡ್ನ ಪರಿಸ್ಥಿತಿ ಸುಧಾರಿಸ್ತಾ ಬರ್ತಾ ಇರೋದ್ರಿಂದ ಈಗ ಸಂಪೂರ್ಣ ಲಾಕ್ಡೌನನ್ನು ತೆಗೆದು ಕೆಲವು ನಿಬಂಧನೆಗಳೊಂದಿಗೆ ಮತ್ತೆ ಪುನಃ ಪ್ರಾರಂಭಿಸುವುದು ಒಳ್ಳೆಯದು ಅಂತ ನನ್ನ ಸಲಹೆ ಕೊಡ್ತೇನೆ. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು, ರಾಜಕೀಯ ಕಾರ್ಯಕ್ರಮ ಇದನ್ನು ಕನಿಷ್ಠ ಮೂರು ತಿಂಗಳು ಬಂದ್ ಮಾಡಬೇಕು. ಆದರೆ ಜನಜೀವನಕ್ಕೆ ಬೇಕಾಗುವಂಥ ಸಣ್ಣ ಸಣ್ಣ ಗೂಡಂಗಡಿಯವರಿಗೆ, ಹೋಟೆಲ್, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ನಿಬಂಧನೆಗಳೊಂದಿಗೆ, ಅಂದರೆ ಇಷ್ಟು ಜನರಿಗಿಂತ ಹೆಚ್ಚು ಇರಬಾರ್ದು, ಹಿಂದೆ ಹೇಗಿತ್ತು ಹಾಗೆ ಆ ಥರ ಚಾಲು ಮಾಡುವಂಥದ್ದು ಒಳ್ಳೆಯದು ಅಂತ ನನಗನ್ನಿಸ್ತಾ ಇದೆ. ಇಲ್ಲಾಂದರೆ ಇನ್ನೂ ಹದಿನಾಲ್ಕರ ನಂತರವೂ ಮುಂದುವರಿಸಿದರೆ ಆರ್ಥಿಕವಾಗಿ ತುಂಬ ಜನ ಸಂಕಷ್ಟದಲ್ಲಿದ್ದಾರೆ. ಇನ್ನು ಆರ್ಥಿಕ ಪ್ಯಾಕೇಜ್ ಕೊಟ್ಟು ಆಗುವಂಥದ್ದೇ ಅಲ್ಲ. ಹಾಗಾಗಿ ಅದಕ್ಕೆ ಮುಖ್ಯಮಂತ್ರಿಗಳು ಲಾಕ್ಡೌನನ್ನು ಹದಿನಾಲ್ಕರ ನಂತರ ಅದನ್ನು ವಾಪಸ್ ತಗೊಂಡು ಮತ್ತೆ ಸ್ವಲ್ಪ ನಿಬಂಧನೆ ಇದ್ದಂಥ ಒಂದು ಕೆಲವು ವ್ಯವಹಾರವನ್ನು ಚಾಲು ಮಾಡುವಂಥದ್ದು ಮಾಡಬೇಕು ಅಂತ.
ಎರಡನೇ ಅಲೆ ಮುಗಿತಾ ಬಂತು, ಇನ್ನೇನಿದ್ರು ಮೂರನೇ ಅಲೆ, ಅದನ್ನು ಕಂಟ್ರೋಲ್ ಮಾಡೋದು ಚಾಲೆಂಜಿಂಗ್ ಅಂತ ಸಚಿವ ಆರ್ ಅಶೋಕ್ ಹೇಳಿಕೆ ಕೊಟ್ಟರು. ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಹೆಚ್ಚು ಸೋಂಕು ತಗುಲೋ ಸಾಧ್ಯತೆ ಇದೆ. ಹೀಗಾಗಿ ಮಕ್ಕಳ ಜೊತೆ ಪೋಷಕರು ಕೂಡ ಇರಬೇಕು, ಮಕ್ಕಳ ತಜ್ಞರು ಕೂಡ ಇನ್ನಷ್ಟು ಟ್ರೈನಿಂಗ್ ಪಡಿಬೇಕು ಅಂತ ಆರ್ ಅಶೋಕ್ ಮಾತಾಡಿದ್ರು.
ರಾಜ್ಯದಲ್ಲೇ ಮೊದಲ ಬಾರಿಗೆ ಕೋವಿಡ್ ನೈನ್ಟೀನ್ ಮಕ್ಕಳಿಗೆ ಏನು ಮುಂದಿನ ಅಕ್ಟೋಬರ್ ಅಥವಾ ನವೆಂಬರ್ ಅಲ್ಲಿ ಬರ್ಬೋದು ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಮೂರನೇ ಅಲೆ ಬರೋ ಸಂದರ್ಭದಲ್ಲಿ ನಾವು ಡಾಕ್ಟರ್ಗಳನ್ನ ತಯಾರು ಮಾಡಬೇಕು. ನಮ್ಮಲ್ಲಿ ಪಿಡಿಯಾಟ್ರಿಷಿಯನ್ಸು, ಮಕ್ಕಳ ತಜ್ಞರ ಸಂಖ್ಯೆ ಬಹಳ ಕಡಿಮೆ ಇದೆ. ಸೊ ಬೇರೆ ಬೇರೆ ಡಾಕ್ಟರ್ಸು ಯಾರು ಎಂ ಬಿ ಬಿ ಎಸ್ ಮಾಡಿರ್ತಾರೆ ಅಥವಾ ಬೇರೆ ಬೇರೆ ಸ್ಪೆಷಾಲಿಟಿ ಡಾಕ್ಟರ್ಸ್ ಇದ್ದಾರೆ, ಆರ್ಥೋಪೆಡಿಕ್ ಇರ್ಬೋದು, ಹೃದಯ ರೋಗ ತಜ್ಞರು ಇರ್ಬೋದು, ಈ ಥರದವ್ರು ಎಲ್ಲರಿಗೂ ಕೂಡ ಮಕ್ಕಳು ಸುಮಾರು ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷ ಜನ ಮಕ್ಕಳಿದ್ದಾರೆ. ಬೆಂಗಳೂರಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಮಕ್ಕಳಿದ್ದಾರೆ. ಸೊ ಆ ಮಕ್ಕಳ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಆ ಇಪ್ಪತ್ತೈದು ಲಕ್ಷ ಮಕ್ಕಳಿಗೆ ಸರಿಯಾದಂತ ಕೋವಿಡ್ ಬಂದಾಗ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಒಂದು ಟ್ರೈನಿಂಗ್ ವ್ಯವಸ್ಥೆಯನ್ನ ನಾವು ಮಾಡಿದ್ದೀವಿ. ಇಲ್ಲಿ ಎಲ್ಲ ಡಾಕ್ಟರ್ಸು, ನಮ್ಮ ಕಾರ್ಪೊರೇಷನ್, ಪ್ರೈವೇಟ್ ಡಾಕ್ಟರ್ಸು ಎಲ್ಲರೂ ಕೂಡ ಈ ಸೆಮಿನಾರ್ ಅಲ್ಲಿ ಭಾಗವಹಿಸಿದ್ದಾರೆ. ಇದು ಫುಲ್ ಡೇ ನಡೆಯುತ್ತೆ.
ನಾಳೆನೂ ಇರುತ್ತೆ. ಟೂ ಡೇಸ್ ಟ್ರೈನಿಂಗ್ ಕ್ಯಾಂಪ್ ಇದು. ಯಾವ ರೀತಿ ಮಕ್ಕಳಿಗೆ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ it's A challenge. ದೊಡ್ಡವ್ರಿಗೆ ಟ್ರೀಟ್ಮೆಂಟ್ ಮಾಡ್ದಂಗೆ ಮಕ್ಕಳಿಗೆ ಮಾಡೋಕ್ಕಾಗಲ್ಲ. ಒಂದ್ ರೀತಿ ಮಕ್ಕಳನ್ನ ಸಮಾಧಾನವಾಗಿ ತಾಯಿ ಹೃದಯದಿಂದ, ಮೇಲ್ ಮೇಲ್ ಡಾಕ್ಟರ್ ಇರಲಿ, ಫಿಮೇಲ್ ಡಾಕ್ಟರ್ ಇರಲಿ, ಮೊದಲು ತಾಯಿ ಹೃದಯದಿಂದ ಅವರನ್ನ ಟ್ರೀಟ್ ಮಾಡಬೇಕಾಗಿದೆ. ಮಗುವನ್ನ ಮನಸ್ಸನ್ನ ಒಲಿಸ್ಕೊಂಡು ಟ್ರೀಟ್ಮೆಂಟ್ ಮಾಡಬೇಕಾಗಿದೆ. ಅದು ಒಂದು ಚಾಲೆಂಜು. ಮತ್ತೆ ಯಾವುದೇ ತಂದೆ ತಾಯಿ ಮಗುವನ್ನ ಆಸ್ಪತ್ರೆ ಬಿಟ್ಟು ಅವರು ಹೊರಗಡೆ ಇರಕ್ ಸಾಧ್ಯನೇ ಇಲ್ಲ. ಸೊ ಅವರು ಕೂಡ ಅಲ್ಲೇ ಅದೇ ವಾರ್ಡಲ್ಲಿ ಅವರು ಇರ್ಬೇಕಾಗ್ತದೆ. ಅದು ಕೂಡ ಒಂದು ಚಾಲೆಂಜು. ಅವ್ರಿಗೆ ಕೋವಿಡ್ ಇದೆಯೋ ಕೋವಿಡ್ ಇಲ್ವೋ, ಅವ್ರಿಗೆ ಯಾವ ರೀತಿ ಪ್ರಿಕಾಷನರಿ ಮೆಷರ್ಸ್ ತೆಗೆದುಕೊಳ್ಬೇಕು. ಮತ್ತೆ ತಾಯಿ ಮಗು ಈಗ ಐ ಐದು ವರ್ಷದ ಇರೋ ಮಕ್ಕಳುಗಳು ತಾಯಿಯನ್ನ ಬಿಟ್ಟು ಇರೋಕ್ ಸಾಧ್ಯನೇ ಇಲ್ಲ. ಅದರಿಂದ ತಾಯಿಯಲ್ಲಿ ಇರ್ಬೇಕಾದ್ರೆ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನ ಮಾಡಬೇಕು, ಯಾವ ರೀತಿ ಕೇರ್ ಮಾಡಬೇಕು. ಮತ್ತೆ ವಯಸ್ಕರಿಗೆ ಬೇರೆ ಮೆಡಿಸನ್ ವ್ಯವಸ್ಥೆ ಇರ್ತದೆ, ಮಕ್ಕಳಿಗೆ ಬೇರೆ ಆದಂಥ ವ್ಯವಸ್ಥೆಗಳಿರ್ತದೆ. ಆ ಡೋಸೇಜ್ ಇರ್ಬೋದು, ಮೆಡಿಸಿನ್ಸ್ ಇರ್ಬೋದು, ಮೆಡಿಸಿನ್ ನೇಮ್ಸ್ ಇರ್ಬೋದು, ಇವೆಲ್ಲ ಕೂಡ ಈ ಡಾಕ್ಟರ್ಗಳಿಗೆ ಗೊತ್ತಾಗ. ಯಾಕಂದ್ರೆ ಇವ್ರು ಜನರಲ್ ಡಾಕ್ಟರ್ಸು, ಜನರಲ್ ಫಿಸಿಷಿಯನ್ಸ್ ಇರ್ತಾರೆ. ಆದ್ರೆ ಮಕ್ಕಳಿಗೆ ಕೊಡುವಂಥ ಡಿಫ್ರೆಂಟ್ ಔಷಧಿಗಳು ಇರ್ತದೆ. ಸೊ ಅದಕ್ಕೋಸ್ಕರ ಈ ಟ್ರೈನಿಂಗ್ ಅನ್ನ ಮಾಡಿದ್ರು. ಡಿಫ್ರೆಂಟ್ ಔಷಧಿ ಕೊಡುವಂಥ ದೃಷ್ಟಿಯಿಂದ ಈ ಟ್ರೈನಿಂಗ್ ಅನ್ನ ಅವರಿಗೆ.
ಚಾಮರಾಜನಗರ ಆಕ್ಸಿಜನ್.